ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಖಡಕ್ಕಾಗಿ ಎಂಟ್ರಿ ಕೊಟ್ಟಿರುವಂತ risha gowda ಯಾರು ಅನ್ನುವಂತ ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನಡೀತಾ ಇದೆ. ಅಷ್ಟೇ ಅಲ್ಲ, risha gowda ಬಗ್ಗೆ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಜನರಿಗೆ ಗೊತ್ತಿದೆ, ಸಾಕಷ್ಟು ಜನರು ಈಕೆಯ ಫ್ರೆಂಡ್ಸ್ ಕೂಡ ಹೌದು. ಹಾಗಾದ್ರೆ risha gowda ಮೂಲತಃ ಎಲ್ಲಿಯವರು, ಇವ್ರಿಗೆ ಮದುವೆಯಾಗಿದ್ಯಾ, ಇವರ ವಯಸ್ಸೆಷ್ಟು, ಇವರ ಒಂದು ಏನ್ ಇವ್ರ ಕೆಲಸ ಮಾಡ್ತಾರೆ, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ News Boxx ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಈಕೆಯ ಹೆಸರು risha gowda ಅಂತ ಸಾಕಷ್ಟು ಜನ ಅನ್ಕೊಂಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬಂದ ತಕ್ಷಣ ರಿಷಿಕಾ ಅವ್ರು ಹೇಳಿದ್ರು ಈಕೆಯ ಹೆಸರು risha gowda ಅಲ್ಲ ಅನ್ನುವಂತ ವಿಚಾರವಾಗಿ. ಅದರ ಜೊತೆ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಕೆಯ ಹೆಸರು ಏನು, ರಿಯಲ್ ಹೆಸರು ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಹುಡುಕಾಡಿದ್ದು ಇದೆ. ಈಕೆಯ ನಿಜವಾದ ಹೆಸರು ಕಾವ್ಯ ಗೌಡ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈಕೆ ಇತ್ತೀಚೆಗೆ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇರುವಂತದ್ದು. ಇನ್ನು ಸ್ನೇಹಿತರೆ, ಈಕೆಯ ವಯಸ್ಸಾಗಿರ್ಬೋದು, ಇವೆಲ್ಲದರ ಬಗ್ಗೆ ಹೇಳ್ತೀವಿ. ಸೊ ಈಕೆ ಮೂಲತಃ ಮೈಸೂರಿನವರು ಸ್ನೇಹಿತರೆ. ಸೊ ಮಾಡ್ಲಿಂಗ್ ಆಗಿರ್ಬೋದು, ನಾಟಕ ಕಲಾವಿದೆ ಕೂಡ ಹೌದು, ಸಿನಿಮಾದಲ್ಲೂ ಕೂಡ ನಟಿಯಾಗಿ ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಮಿಸ್ ಮೈಸೂರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈಕೆ ವಿಜೇತೆ ಕೂಡ ಹೌದು ಸ್ನೇಹಿತರೆ. ಸೊ ಬಿಗ್ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಕೂಡ ಬಿಗ್ ಬಾಸ್ ಅಲ್ಲೂ ಕೂಡ ಆಕೆ ಹೇಳಿಕೊಂಡಿದ್ರು. ಆಕೆಯ ಪ್ರೋಮೋದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಿಸ್ ಮೈಸೂರಾಗಿ ಆಯ್ಕೆಯಾಗ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಿಸ್ ಕರ್ನಾಟಕ ಪಟ್ಟ ಕೂಡ ಈಕೆಗೆ ಸಿಕ್ಕಿರುವಂಥದ್ದು ಸ್ನೇಹಿತರೆ. ಸೊ ಇವರು ಸಾಕಷ್ಟು ರೀಲ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್. ಸೊ ಈಕೆ ಒಂದು ಮಾಡೆಲಿಂಗ್ ಕ್ಷೇತ್ರನೇ ಜೀವನದ ಟರ್ನಿಂಗ್ ಪಾಯಿಂಟ್ ಈಕೆಗೆ ಅಂತಾನೆ ಹೇಳ್ಬೋದು. ಇನ್ನು ನಟನೆಗೆ ಪ್ರವೇಶ ಆಗಿದ್ರ ಬಗ್ಗೆ ಕೂಡ ಹೇಳ್ತೀವಿ. ಸೊ ರಿಷಾ ಸಿನಿಮಾಗಳ ಕಡೆ ತಿರುಗಿ ಹೋಗ್ತಾರೆ, ಅಂದ್ರೆ ಮಾಡೆಲ್ ಬಳಿಕ ಆಕೆ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಕನ್ನಡ ಸಿನಿಮಾದಲ್ಲಿ ಕ್ರೇಜಿ ಕೀರ್ತಿ ಅನ್ನುವಂಥ ಚಿತ್ರದಲ್ಲಿ ಈಕೆ ನಟಿಸಿದ್ದಾರೆ ಸ್ನೇಹಿತರೆ. ನಂತರ ಆಸ್ಟಿನ್ನ ಮಹಾನ್ ಮೌನ ಅನ್ನುವಂಥ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತೆಲುಗು ಸಿನಿಮಾ ಜೂನಿಯರ್ ಸಿನಿಮಾದಲ್ಲೂ ಕೂಡ ಈಕೆ ನಟಿಸಿದ್ದಾರೆ ಸ್ನೇಹಿತರೆ. ಸೊ ಕನ್ನಡ ಚಿತ್ರರಂಗ ರಂಗ ಅಂತ ಬಂದಾಗ ಎರಡು ಸಿನಿಮಾಗಳಲ್ಲಿ ಈಕೆ ನಟಿಸಿರುವಂಥದ್ದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇವರ ಎಂಟ್ರಿ ಸ್ಟೈಲ್, ನಗು, ಮಾತನಾಡುವಂತ ಶೈಲಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. risha gowda ತುಂಬಾ ಕಾನ್ಫಿಡೆಂಟ್ ಗರ್ಲ್. ಸೊ ಈಕೆ ಲಾಸ್ಟ್ ಒಂದು ಇಂಟರ್ವ್ಯೂ ಅಲ್ಲೂ ಕೂಡ ಹೇಳ್ಕೊಂಡಿದ್ರು, ನನಗೆ ಯಾವುದೇ ಸಿನಿಮಾದಲ್ಲಿ ಚೆನ್ನಾಗಿರುವಂತಹ ರೋಲ್ ಬಂದ್ರೆ ನಾನು ಖಂಡಿತ ಅದಕ್ಕೆ ಒಪ್ಕೊಳ್ತೀನಿ. ಸೊ ಸಿನಿಮಾ ಕ್ಷೇತ್ರದ ವೇತನ ಅಂದ್ರೆ ರೆಮ್ಯುನರೇಷನ್ ಅಂತ ಏನ್ ಹೇಳ್ತೀವಿ ಅದರಲ್ಲಿ ಭಿನ್ನತೆ ಇದೆ ಅನ್ನೋದ್ರ ಬಗ್ಗೆ ಕೂಡ ಈ ಹಿಂದೆ ಈಕೆ ಮಾತನಾಡಿದ್ರು. ತೆಲುಗು ಸಿನಿಮಾದಷ್ಟು ವೇತನ ಪಡೆಯೋದಕ್ಕೆ ಕನ್ನಡ ನಟಿಯರು ಮೂರು ಚಿತ್ರ ಮಾಡಬೇಕು ಅನ್ನುವಂಥ ಒಂದು ನೇರ ಮಾತಿನ ಧೈರ್ಯ ಸಾಕಷ್ಟು ಜನರಿಗೆ ಇಷ್ಟ ಆಗಿದ್ದು ಕೂಡ ಇದೆ ಸ್ನೇಹಿತರೆ. ಸೊ risha gowda ಅವರ ಕುಟುಂಬದ ಬಗ್ಗೆ ಹೆಚ್ಚು ಮಾಹಿತಿ ಬಹಿರಂಗ ಆಗಿಲ್ಲ. ಇನ್ನು ಬಾಯ್ ಫ್ರೆಂಡ್ ಅಥವಾ ಮ್ಯಾರೇಜ್ ಬಗ್ಗೆ ಕೂಡ ಯಾವುದೇ ಅಧಿಕೃತ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸ್ನೇಹಿತರೆ. ಈಗ ಸದ್ಯಕ್ಕೆ ಸಂಪೂರ್ಣವಾಗಿ ತಮ್ಮ ಕರಿಯರ್ ಕಡೆ ಈಕೆ ಫೋಕಸ್ ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋಶೂಟ್ ಆಗಿರ್ಬೋದು, ಸಿನಿಮಾದ ಅಪ್ಡೇಟ್ ಆಗಿರ್ಬೋದು, ಬಿಗ್ ಬಾಸ್ ಅನುಭವಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ರೆ, ಸಾಕಷ್ಟು ರೀಲ್ಸ್ಗಳನ್ನ ಹಾಕ್ತಾ ಇರ್ತಾರೆ ಸ್ನೇಹಿತರೆ. ಇನ್ನು ಆಕೆಯ ಒಂದು ಏಜ್ ಬಗ್ಗೆ ಕೂಡ ನಾವು ಹೇಳಲೇಬೇಕು. ಈಗ ಈಕೆಗೆ ಏಜ್ ಏನು ಅನ್ನೋದ್ರ ಬಗ್ಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಇವರು ಚಿಕ್ಕವರ ದೊಡ್ಡವರ ಏನು ಎತ್ತ ಅನ್ನುವಂಥ ಸುದ್ದಿ ಚರ್ಚೆ ವೈರಲ್ ಆಗ್ತಾ ಇದೆ. ಸೊ ಈಕೆಯ ಒಂದು ಜನ್ಮ ದಿನಾಂಕ ಬಂದು ಹದಿನಾಲ್ಕು ಮೇ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸ್ನೇಹಿತರೆ. ಅಂದ್ರೆ ಈಕೆಯ ವಯಸ್ಸು ಇದೀಗ ಇಪ್ಪತ್ತೇಳು ವರ್ಷ ಸ್ನೇಹಿತರೆ. ರಿಷಾ ಚಿಕ್ಕಂದಿನಿಂದಲೇ ಮಾಡೆಲಿಂಗ್ ಹಾಗೆ ನಟನೆಯ ಬಗ್ಗೆ ಆಸಕ್ತಿ ಇರೋದ್ರಿಂದ ತುಂಬಾ ಸ್ಟೈಲಿಶ್ ಆಗಿ ಕಾಣ್ತಾರೆ, ತುಂಬಾ ಅದ್ಭುತವಾಗಿ ಡ್ರೆಸ್ಸಿಂಗ್ ಅನ್ನ ಕೂಡ ಮಾಡ್ಕೊಳ್ತಾರೆ. ಇದರಿಂದ ಸಾಕಷ್ಟು ಜನರಿಗೆ ಈಕೆ ಇಷ್ಟ ಆಗಿದ್ದು ಕೂಡ ಇದೆ ಸ್ನೇಹಿತರೆ. ಯಾಕಂತಂದ್ರೆ ಯಾವುದೇ ಸಿನಿಮಾ ಅಥವಾ ಯಾವುದೇ ಸೀರಿಯಲ್ ಆಗಿರ್ಬೋದು, ಅವರ ಒಂದು ಏಜ್ ತಕ್ಕಂಗೆ ಅವರು ಅವರ ಒಂದು ಬ್ಯೂಟಿ ಆಗಿರ್ಬೋದು ಎಲ್ಲವನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ರಿಷಾ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಸಿಕ್ಕಾಪಟ್ಟೆ ಅದ್ಭುತವಾಗಿ ಡ್ರೆಸ್ಸಿಂಗ್ ಅನ್ನ ಮಾಡ್ಕೋತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾರೆ. ಸಾಕಷ್ಟು ಜನರಿಗೆ ಆಕೆಯ ಒಂದು ಮಾತಿನ ಸ್ಟೈಲ್ ಇಷ್ಟ ಆಗಿದೆ. ಅಂದ್ರೆ ಬಂದ ದಿನ ಎಲ್ಲರೂ ಕೂಡ ಸೈಲೆಂಟ್ ಆಗಿರ್ತಾರೆ ಅಥವಾ ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ತಾರೆ ಅಂತ ಇದ್ರೆ risha gowda ಸಿಕ್ಕಾಪಟ್ಟೆ ಫನ್ನಿಯಾಗಿ ಎಲ್ಲರ ಜೊತೆಗೆ ಬೆರೆತ್ಕೊಂಡಿದ್ರು. ಸೊ ಈಕೆ ಕ್ರೀಡಾಪಟು ಆಗಬೇಕು ಅನ್ನುವಂಥ ಕನಸನ್ನ ಹೊತ್ತಿದ್ರಂತೆ. ಸೊ ಇವರು ವೇಗದ ಓಟಗಾರ್ತಿ ಕೂಡ ಆಗಿದ್ರು. ಪ್ರತಿದಿನ ಶಾಲೆಗೆ ಹೋಗೋದು, ಅಲ್ಲಿಂದ ಮರಳಿ ಪ್ರಾಕ್ಟೀಸ್ ಮಾಡೋದೇ ಇವರೊಂದು ಕೆಲಸ ಆಗಿತ್ತು. ಈ ಜೀವನ ರಿಷಾಗೆ ಬಲು ಇಷ್ಟ ಕೂಡ ಆಗಿತ್ತಂತೆ. ಸೊ ದೊಡ್ಡ ಕ್ರೀಡಾಪಟು ಆಗಬೇಕು ಅನ್ನುವಂಥ ಕನಸು ಇತ್ತಂತೆ. ಆದ್ರೆ ವಿಧಿ ಅವರನ್ನ ಮನೋರಂಜನಾ ಲೋಕಕ್ಕೆ ಕರ್ಕೊಂಡು ಬಂದಿದೆ. ಏನಾಯ್ತು ಅಂತ ಕೇಳಿದ್ರೆ ರಿಷಾ ಗೌಡಗೆ ಸಾಕಷ್ಟು ಇಂಜುರಿ ಕೂಡ ಆಗಿದೆ ಅಂತೆ ಸ್ನೇಹಿತರೆ. ಲಿಗಮೆಂಟ್ ಫ್ರ್ಯಾಕ್ಚರ್ ಆಗಿದ್ದಕ್ಕೆ ಕ್ರೀಡೆಯನ್ನ ಬಿಡಬೇಕಾಯ್ತು ಕಂಪ್ಲೀಟ್ ಆಗಿ. ಅದರ ಜೊತೆಗೆ ದ್ವಿತೀಯ ಪಿ ಯು ಸಿಯಲ್ಲಿ ಒಳ್ಳೆಯ ಅಂಕಗಳು ಬಂದಿರೋದ್ರಿಂದ ಕ್ರೀಡೆಯನ್ನ, ಸ್ಪೋರ್ಟ್ಸ್ ಅನ್ನ ಬಿಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಎರಡು ವರ್ಷಗಳ ಹಿಂದೆ ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ ಸ್ನೇಹಿತರೆ. ಸೊ ಗ್ಯಾಂಗ್ಸ್ಟರ್ ಆಫ್ ರಾಜಧಾನಿ ಆಗಿರ್ಬೋದು, ಬೆಂಗಳೂರು ಇನ್ ಆಗಿರ್ಬೋದು, ಆಸ್ಟಿನ್ನ ಮಹಾನ್ ಮೌನ ಆಗಿರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಈಕೆ ನಟಿಸಿದ್ದಾರೆ. ಸೊ ಬಿಗ್ ಬಾಸ್ ಅಲ್ಲಿ ನಾನು ಫ್ರೆಂಡ್ಶ್ ಫ್ರೆಂಡ್ಶಿಪ್ ಮಾಡೋದಕ್ಕೆ ಬಂದಿಲ್ಲ, ನಾನು ಆಟವನ್ನ ಆಡ್ತೀನಿ ಅನ್ನುವಂಥ ಖಡಕ್ ಡೈಲಾಗನ್ನು ಹೊಡೆಯೋ ಮೂಲಕ ಇದೀಗ ಬಿಗ್ ಬಾಸ್ ಮನೆಗೆ risha gowda ಎಂಟ್ರಿ ಆಗಿದ್ದಾರೆ. ಸೊ risha gowda ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಿಗ್ ಬಾಸ್ ವಿನ್ನರ್ ಆಗ್ತಾರಾ ಇವರು? ಬಿಗ್ ಬಾಸ್ನಲ್ಲಿ ಎಷ್ಟು ದಿನ ಉಳಿಬೋದು? ಯಾರ ಫ್ರೆಂಡ್ಶಿಪ್ ಅನ್ನ ಮಾಡಬಹುದು? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.